ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಶಶಾಂಕ್ ಅಂತ. ನಾನು ಮೂಲತಃ ಮಂಡ್ಯ ಡಿಸ್ಟಿಕ್, ಮಂಡ್ಯ ತಾಲೂಕು ಅನ್ನಪೂರ್ಣೇಶ್ವರಿ ನಗರದಲ್ಲಿ ನಾನು ವಾಸ ಇದ್ದೇನೆ. ಸೊ ನಾನು ಕಳೆದ 3 ವರ್ಷದಿಂದ ಕೂಡ ನಾನು ಉದ್ಯಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ ಮಂಡ್ಯದಲ್ಲಿ. ಸೊ ಬೇರೆಯವರ ಕಟ್ಟಡದಲ್ಲಿ ನಾನು ಬಾಡಿಗೆ ತಗೊಂಡು, ಸೊ ಅಲ್ಲಿ ನಾನು ಉದ್ಯಮವನ್ನು ನಡೆಸ್ತಾ ಇದ್ದೆ. ನಾನು ನನ್ನದೇ ಸ್ವಂತ ಜಾಗದಲ್ಲಿ ನಾನೊಂದು ಉದ್ಯಮವನ್ನು, ಕಟ್ಟಡವನ್ನು ಕಟ್ಟಿ ಅದರಲ್ಲಿ ನಾನು ನನ್ನ ಬಿಸ್ನೆಸ್ನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಂಥ ಸಂದರ್ಭದಲ್ಲಿ ನನಗೆ ಕೊಟ್ಟಿದ್ದ ಸಲಹೆ ಏನಂದ್ರೆ, ಇದು ಕನ್ವರ್ಷನ್ ಮಾಡಿಸ್ಬೇಕಾಗತ್ತೆ. ಎಲ್ಲ ವಿವಿಧ ಇಲಾಖೆಗಳಿಗೆ ನಾನು ಪ್ರತಿಯೊಬ್ಬ ಅಧಿಕಾರಿಗಳ ಹತ್ರನೂ ಅವ್ರ ರೂಮ್ ರೂಮ್ ಹೋಗಿ ನಾನು ನನ್ನ ಅರ್ಜಿಯನ್ನು ನಾನು ಸ್ವೀಕರಿಸಿ ಅವ್ರ ಹತ್ರ ಕೇಳಿ ನಾನು ಅಪ್ರೂವ್ ಮಾಡಿಸ್ಕೋಬೇಕಾಗತ್ತೆ ಅಂತ ಹೇಳಿದ್ರು. ಆದರೆ ಈ ಸಕಾಲ ಕಾಯ್ದೆ ಅಡಿಯಿಂದ ಎಲ್ಲ ನಾವು ಕನ್ವರ್ಷನ್ ಅಪ್ಲಿಕೇಶನ್ ಬಂದಿರೋದ್ರಿಂದ ಪ್ರತಿಯೊಬ್ಬರು ಇಲಾಖೆಯಿಂದ ನಾವು ಏನು ಅಪ್ರೂವಲ್ ಆಗುತ್ತೋ, ಪ್ರತಿಯೊಬ್ಬರು ಆಫೀಸರ್ ಏನು ಅಪ್ರೂವಲ್ ಆಗುತ್ತೋ, ಪ್ರತಿಯೊಂದು ಕೂಡ ನನಗೆ ಆನ್ಲೈನ್ ಡೇಸ್, ಸಕಾಲ ಡೇಸ್ ಏನಿದೆ ಅದು ಡೇಸ್ ಒಳಗಡೆ ನನಗೆ ಅಪ್ರೂವಲ್ ಆಗಿ ಮಂಜೂರಾತಿ ಸಿಗ್ತಾ ಇದೆ. ಜೊತೆಗೆ ನನ್ನ ಅರ್ಜಿಯ ಸ್ಥಿತಿಯನ್ನು ನಾನು ತಿಳ್ಕೊಳ್ಳೋದಕ್ಕೆ ಯಾವುದೇ ಅಧಿಕಾರಿಗಳ ಹತ್ರ ಆಗಲಿ, ಅವರ ಪ್ರತಿಯೊಬ್ಬರು ಅಧಿಕಾರಿಗಳ ರೂಮ್ ಹತ್ರ ಹೋಗಿ ನಾನು ಕೇಳಿ ಪಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಸಕಾಲ ಕಾಯ್ದೆ ಅಡಿಯಲ್ಲಿ ನಮ್ಮ ಅರ್ಜಿಯ ಸ್ಥಿತಿ ಎಲ್ಲಿದೆ, ಯಾವ ಅಧಿಕಾರಿ ಹತ್ರ ಇದೆ, ಯಾವ ಹಂತದಲ್ಲಿದೆ ಅಂತೇಳಿ ನಮಗೆ ಮೊಬೈಲಲ್ಲೇ ಕೂಡ ಎಲ್ಲ ಇನ್ಫಾರ್ಮೇಶನ್ಸ್ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಸಕಾಲ ಕಾಯ್ದೆಯಿಂದ ನನಗೆ ತುಂಬಾ ಅನುಕೂಲ ಆಗಿದೆ. ಇನ್ನೂ ಎಲ್ಲ ಸರ್ವಿಸಸ್ಗಳನ್ನು, ಸುಮಾರು ಸರ್ವಿಸಸ್ಗಳನ್ನ ಸಕಾಲ ಕಾಯ್ದೆ ಅಡಿ ನಾನು ನೋಂದಣಿ ಮಾಡಬೇಕು, ಈ ಜನಗಳಿಗೆ ಅನುಕೂಲ ಮಾಡಿಕೊಡಿ ಅಂತ ನಾನು ಕೇಳ್ಕೊಳ್ತೇನೆ.